ಒಂದು ಹನಿ ಮಸಿ ಕೋಟ್ಯಾಂತರ ಜನರ ತಲೆ ಬಿಸಿ. ನಿಜ, ಕಾಕಿ ಕಾವಿ ಖಾದಿಯನ್ನ ಒಂದು ತಿದ್ದುವಂತ ಒಂದು ಶಕ್ತಿ ಏನಾದರೂ ಇತ್ತಂದ್ರೆ ಅದು ನಮ್ಮ ಪತ್ರಕರ್ತರಿಗೆ ಮಾತ್ರ ಅಂತ ನಾನು ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ. ದೀಪದ ಬುಡದಲ್ಲಿ ಕತ್ತಲು ಎನ್ನುವಂತೆ ಇಡೀ ನಮ್ಮ ದೇಶದಲ್ಲಿರ್ಬೋದು, ರಾಜ್ಯದಲ್ಲಿರ್ಬೋದು, ಪತ್ರಕರ್ತರ ಸ್ಥಿತಿ ಸರಿ ಇಲ್ಲ. ಈ ವೇದಿಕೆ ಮೂಲಕ ಇವತ್ತೇನು ಸ್ವಾಮೀಜಿಗಳಿದ್ದಾರೆ, ಸ್ವಾಮೀಜಿಗಳನ್ನ ಮಾತನ್ನ ಇವತ್ತು ಎಂ ಎಲ್ ಎಗಳಿರ್ಬೋದು, ಎಂ ಪಿಗಳಿರ್ಬೋದು, ಮಿನಿಸ್ಟರ್ ಇರ್ಬೋದು, ಸಿ ಎಂ ಅವರು, ಅವ್ರ ಮಾತು ಕೇಳ್ತಾರ ಅನ್ನೋ ಒಂದು ದೃಷ್ಟಿಯಿಂದ ಪರಮ ಪೂಜ್ಯರಲ್ಲಿ ಇವತ್ತು ನಾನು ಅವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾ ಅವ್ರನ್ನ ಕೇಳ್ಕೊಳ್ಳೋದಿಷ್ಟೇ. ಕೇವಲ ಇಪ್ಪತ್ತು ಪರ್ಸೆಂಟ್ ಪತ್ರಕರ್ತರು ಮಾತ್ರ ಚೆನ್ನಾಗಿದ್ದಾರೆ ನಮ್ಮ ರಾಜ್ಯದಲ್ಲಿರ್ಬೋದು, ರಾಷ್ಟ್ರದಲ್ಲಿ. ದಯಮಾಡಿ ತಾವುಗಳೆಲ್ಲ ತಮ್ಮ ತಮ್ಮ ಶಾಸಕರಿಗೆ, ಎಂ ಪಿಗಳಿಗೆ, ಮಿನಿಸ್ಟರ್ಗಳಿಗೆ, ಸಿ ಎಂ ಅವರಿಗೆ ಮನವಿ ಮಾಡೋದ್ರ ಮುಖಾಂತರ ಇವತ್ತು ಪತ್ರಕರ್ತರಿಗೆ ಬಸ್ ಪಾಸ್ ಇರ್ಬೋದು, ಕಾರ್ಮಿಕ ಕಾನೂನುಗಳ ಅನುಷ್ಠಾನ ಇರ್ಬೋದು, ಜೊತೆಗೆ ಪತ್ರಕರ್ತರ ರಕ್ಷಣಾ ಕಾಯ್ದೆ, ಇವ್ಯಾವು ನಮಗೆ ಇಲ್ಲ. ಬೀದಿಯಲ್ಲಿ ನಮ್ಮ ಸ್ಥಿತಿ ಹೇಳಂಗಿಲ್ಲ. ನಮ್ಮ ಹೆಂಡತಿ ಮಕ್ಕಳ ಪರಿಸ್ಥಿತಿ ಅಂತೂ ಶೋಚನೀಯ ಸ್ಥಿತಿ. ಅಂತ ಸ್ಥಿತಿಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಇವತ್ತು ಸಿದ್ದರಾಮಯ್ಯವರು ಹದಿನಾರು ಬಜೆಟ್ ಮಂಡಿಸಿದ್ದಾರೆ. ಮಹಿಳೆಯರಿಗೆ, ಮಂಗಳಮುಖಿಯರಿಗೆ ರಾಜ್ಯ ಪೂರ್ತಿ ಓಡಾಡೋಕ್ಕೆ ಬಸ್ ಕೊಟ್ಟಿದ್ದಾರೆ, ಸಂತೋಷ. ಎಲ್ಲ ನಮ್ಮ ಅಕ್ಕ ತಂಗಿಯರು, ನಮ್ಮ ತಾಯಂದರು ಓಡಾಡ್ತಾರೆ, ಆ ವಿಚಾರದಲ್ಲಿ ಸಂತೋಷ ಪಡ್ತೀನಿ. ಇವತ್ತು ನಾವು ಪತ್ರಕರ್ತರು ಕೇವಲ ಹತ್ತು ಸಾವಿರ ಜನ ಇದ್ದೀವಿ. ಹತ್ತು ಸಾವಿರ ಜನಕ್ಕೆ ಕೇವಲ ಜಿಲ್ಲಾ ಮಟ್ಟದಲ್ಲಿ ಓಡಾಡೋದಕ್ಕೆ ಕೇವಲ ಮೂವತ್ತು ಲಕ್ಷ ವರ್ಷಕ್ಕೆ ಬಜೆಟ್. ಅದು ಕೊಡೋಕ್ಕೆ ಅನೇಕ ಮಾನದಂಡಗಳು, ಕಠಿಣವಾದಂಥ ಮಾನದಂಡಗಳು. ಮಹಿಳೆಯರು, ಮಂಗಳಮುಖಿಯರು ಓಡಾಡೋಕ್ಕೆ ಒಂದು ಆಧಾರ್ ಕಾರ್ಡ್. ಯಾವ ನ್ಯಾಯ ಸ್ವಾಮಿ ಇದು? ಇವತ್ತು ನಮ್ಮ ಪತ್ರಕರ್ತರು ಹೆಂಡತಿ ಮನೆಗೂ ಅತ್ತೆ ಮನೆಗೂ ಓಡಾಡೋದು ನಾವು ಕೇಳ್ತಾ ಇಲ್ಲ. ನಿಮ್ಮ ಸಮಸ್ಯೆ ಸಾರ್ವಜನಿಕರ ಸಮಸ್ಯೆ, ನಮ್ಮ ಸಮಸ್ಯೆ. ಅನ್ಯಾಯ ಅಕ್ರಮಗಳ ವಿರುದ್ಧ ಜನತೆಯ ಧ್ವನಿಯಾಗಿ ನಾವು ಹೋರಾಡೋದಕ್ಕಾಗಿ ಆ ವೃತ್ತಿ ನಿರ್ವಹಿಸಕ್ಕೆ ನಾವು ಕೇಳ್ತಾ ಇದ್ದೀವಿ. ಇಂಥ ಸಿದ್ದರಾಮಯ್ಯವರು ಹದಿನಾರು ಬಜೆಟು, ಅನೇಕ ಭಾಗ್ಯಗಳ ಸರ್ದಾರ, ಸಾಮಾಜಿಕ ಅಧಿಕಾರ. ಎಲ್ಲಿದೆ ಸಾಮಾಜಿಕ ಅಧಿಕಾರ? ಇದನ್ನ ಇವತ್ತು ಬೆಳಿಗ್ಗೆ ನಾನು ನಮ್ಮ ಸುಪ್ರೀಂ ಕೋರ್ಟ್ ವಕೀಲರಿದ್ದಾರೆ ಮಾಡ್ಯಾಳ್ ಮಂಜುನಾಥ್ ಸರ್ ಅವ್ರ ಹತ್ರ ಇವತ್ತು ಬೆಳಿಗ್ಗೆ ಡಿಸ್ಕಸ್ ಮಾಡಿದ್ದೀನಿ. ಇನ್ನು ನಾಲ್ಕೈದು ದಿನದಲ್ಲಿ ಅವರ ಹತ್ರ ಸಂಪೂರ್ಣವಾಗಿ ಎಲ್ಲ ರೀತಿಯಿಂದ ಮಾಹಿತಿ ಕೊಟ್ಟು ಒಂದು ಬಸ್ ಪಾಸ್ ಇರ್ಬೋದು, ಪತ್ರಕರ್ತರ ರಕ್ಷಣಾ ಕಾಯ್ದೆ ಇರ್ಬೋದು, ಕರ್ನಾಟಕ ರಾಜ್ಯದಿಂದ ಇಡೀ ನಮ್ಮ ದೇಶಕ್ಕೆ ಪತ್ರಕರ್ತರ ರಕ್ಷಣಾ ಕಾಯ್ದೆ ನಮಗೆ ಮಾತು ಕೊಟ್ಟಿದ್ದಾರೆ ಮಂಜುನಾಥ್ ಮಾಡ್ಯಾಳ್ ಸರ್, ಸುಪ್ರೀಂ ಕೋರ್ಟ್ ವಕೀಲರು. ಇಡೀ ದೇಶಕ್ಕೆ ತರವರೆಗೆ ಹೋರಾಟವಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಹಣ ಎಷ್ಟಿದ್ದರೆ ಋಣ ಇದ್ದರಷ್ಟೇ ಮಾತ್ರ ಜೀವನ ಅಂತ ನಾವು ಕಂಡುಕೊಳ್ಬೇಕು ಈ ಸಂದರ್ಭದಲ್ಲಿ. ಪತ್ರಿಕೋದ್ಯಮ ಕೇವಲ ಹೊಟ್ಟೆ ಬರೆಯುವ ಕಾಯಕವಲ್ಲ, ನಗ್ನ ಸತ್ಯಗಳನ್ನು ಜನತೆಯ ಮುಂದೆ ನಿರ್ಭಯವಾಗಿ ಇಡುವಂತ ವ್ಯಕ್ತಿತ್ವ, ಒಂದು ಸಮಾಜ ಸೇವೆ, ಜನತೆಯ ಸೇವೆ ಇರೋದು ನಮ್ಮ ಪತ್ರಿಕೋದ್ಯಮ. ನಮ್ಮ ಪತ್ರಿಕೋದ್ಯಮನು ಎಲ್ಲ ರೀತಿಯಿಂದ ಎಲ್ಲ ಒಳ್ಳೆ ಕೆಲಸ ಮಾಡ್ತಾವ ಅಂತ ನಾನು ಹೇಳ್ತಾ ಇಲ್ಲ. ನಮ್ಮಲ್ಲಿನೂ ಕೆಲವರು ಇದ್ದಾರೆ ಬ್ಲ್ಯಾಕ್ ಮೇಲ್ ತಂತ್ರ, ಇಲ್ಲ ಯಾರನ್ನೋ ಒಬ್ಬರು ಟಾರ್ಗೆಟ್ ಇಡ್ತಾರೆ, ಸ್ವಾಮಿಗಳಿರ್ಬೋದು, ಉದ್ಯಮಗಳಿರ್ಬೋದು, ರಾಜಕಾರಣಿಗಳು. ಅಂಥವ್ರಿಗೆ ಈ ವೇದಿಕೆ ಮೂಲಕ ನಾನು ಹೇಳಕ್ ಇಷ್ಟಪಡ್ತೀನಿ, ಹೊಟ್ಟೆ ಒರೆಯುವಕ್ಕೆ ನೂರಾರು ಕಾಯಕಿದಾವೆ. ದಯಮಾಡಿ ಪವಿತ್ರವಾದಂಥ ನಮ್ಮ ಮಾಧ್ಯಮವನ್ನು ಕುಲಗೆಡಿಸಬೇಡಿ, ಇದಕ್ಕೆ ಅಪಚಾರ ಎಬ್ಬಿಸಬೇಡಿ. ನಿಮಗೆ ಸೇವಾ ಧರ್ಮ ಇದ್ರೆ, ನಾಲ್ಕು ಒಳ್ಳೆ ಕೆಲಸ ಮಾಡಂಗಿದ್ರೆ ಇದಕ್ಕೆ ಬನ್ನಿ, ಮೀಟರ್ ಇದ್ರೆ ಮಾತ್ರ ಮೀಡಿಯಾಕ್ಕೆ ಬನ್ನಿ ಅಂತ ಈ ಸಂದರ್ಭದಲ್ಲಿ ಇಡೀ ರಾಜ್ಯದ ಪತ್ರಕರ್ತರಿಗೆ ಕರೆ ಕೊಡ್ತೀನಿ. ಇಲ್ಲಿಯವರೆಗೆ ನಮಗೆ ಸರ್ಕಾರಗಳು ಸ್ವಾತಂತ್ರ್ಯ ಬಂದಾಗಿಂದ ಯಾವ ಮೂಲಭೂತ ಕೊಟ್ಟಿಲ್ಲ, ಯಾವ ಒಂದು ಸ್ಥಿತಿನೂ ನಮಗಿಲ್ಲ. ಆದ್ರೂ ನಿಸ್ವಾರ್ಥವಾಗಿ ಜನರಕ್ಕೋಸ್ಕರ ಹಗಲು ರಾತ್ರಿ ಪ್ರಾಣ ಕೊಟ್ಟು ನಾವು ಇವತ್ತು ದುಡಿತಾ ಇದ್ದೀವಿ. ಇವತ್ತು ಪಾಟೀಲ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ ಇವತ್ತು ನನಗೆ ಮಾತು ಹೊರಡ್ತಾ ಇಲ್ಲ. ಕಣ್ಣಿಗೆ ಕಾಣದಿಂದ ನಮಗೆಲ್ಲ ಕಾಣಿಸ್ತಿರೋದು ಭಗವಂತ. ಇವತ್ತು ನಮ್ಮ ಕಣ್ಣೆದುರಿಗೆ ಇದ್ಬಿಟ್ಟು ಅನೇಕ ಇವತ್ತು ಹತ್ತು ಸಾವಿರ ಮೇಲ್ಪಟ್ಟು ಪ್ರಶಸ್ತಿಗಳನ್ನ ಇವತ್ತು ಏನ್ ಕೊಟ್ಟಿದ್ದಾರೆ ಅಂದ್ರೆ ನಮ್ಮ ಪಾಟೀಲ್ ಸರ್ ಮುಂದೊಂದಿನ ಗಿನ್ನಿಸ್ ದಾಖಲೆಗೆ ಅವ್ರ ಹೆಸರು ಹೋಗ್ತದಂತ ಈ ಸಂದರ್ಭದಲ್ಲಿ ನೇರವಾಗಿ ನಾನು ಹೇಳಕ್ ಇಷ್ಟಪಡ್ತೀನಿ. ಅವ್ರು ನಿಜವಾಗೂ ಕಲಿಯುಗದ ನಾವೇನ್ ದೇವ್ರನ್ನ ಕಣ್ಣಿಗೆ ಕಾಣದೇನ ಭಗವಂತ ಅಂತೀವಿ, ನಿಜವಾದಂತ ಪಾಟೀಲ್ ಸರ್ ಹೃದಯವಂತ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಎಷ್ಟಿದ್ದರೇನು ಇಲ್ಲದಿದ್ದರೇನು, ದೇವರು ಹಾಜರಾತಿ ಕೂಗಿದ ತಕ್ಷಣ ಎಲ್ಲವನ್ನು ಬಿಟ್ಟು ಎಲ್ಲರನ್ನು ಬಿಟ್ಟು ಹೋಗಲೇಬೇಕು. ಅದಕ್ಕೆ ನೀವು ಹೊರತಲ್ಲ, ನಾನು ಹೊರತಲ್ಲ. ಮುನಿಸೇಕೆ ಮನವೇ ಬದುಕೆಂಬ ಈ ನಾಲ್ಕು ದಿನದ ಸಂತೆಯಲ್ಲಿ ಎಂಬ ಈ ಅರ್ಥವನ್ನು ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಂತ ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಇವತ್ತು ಸ್ವಾಮೀಜಿಗಳೆಲ್ಲ ಬಂದಿದ್ದಾರೆ, ಇನ್ನೂ ಬಹಳಷ್ಟು ಮಾತಾಡೋರಿದ್ದಾರೆ. ಪತ್ರಿಕೋದ್ಯಮದಾಗ ಹೇಳ್ಬೇಕಂದ್ರೆ ಬಹಳಷ್ಟು ಇದಾವೆ, ಬೇಡ. ಕೊನೆಯದಾಗಿ ಒಂದು ಮಾತು ಹೇಳ್ತಾ ನನ್ನ ಮಾತಿಗೆ ವಿರಾಮ ನೀಡ್ತಾ ಇದ್ದೀನಿ. ಸ್ಮಶಾನವು ಘಮಘಮಿಸುತ್ತಿದೆ, ಸ್ಮಶಾನವು ಘಮಘಮಿಸುತ್ತಿದೆ ಶವಗಳಿಗಿಟ್ಟ ಹೂಗಳಿಂದ, ಆದರೆ ಊರು ತುಂಬ ನಾರುತ್ತಿದೆ ಕೆಟ್ಟ ಮನಸ್ಸುಗಳಿಂದ. ಆ ಕೆಟ್ಟ ಮನಸ್ಸುಗಳು ಇಂದಿಗೂ ಇನ್ನೆಂದಿಗೂ ನೀವಾಗಲಿ ನಾವಾಗಲಿ ಆಗಬಾರದೆಂಬ ಸವಿನಯ ಪ್ರಾರ್ಥನೆಯೊಂದಿಗೆ ನನ್ನ ಮಾತಿಗೆ ವಿರಾಮ ನೀಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.